ದೇಶದಲ್ಲಿ ಇದೀಗ mangalasutra ದ ಬಗ್ಗೆ ಭಾರಿ ಚರ್ಚೆಗಳು ನಡೀತಾ ಇದೆ, ವಾದ ಪ್ರತಿವಾದಗಳು ನಡೀತಾ ಇವೆ, ಹೇಳಿಕೆಗಳಂತೂ ಕೇಳಲೇಬೇಡಿ, ದಿನಕ್ಕೊಬ್ರು ಒಂದೊಂದು ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದೀಗ ಆ ಸಾಲಿನಲ್ಲಿ Congress ನ ಸಚಿವರಾಗಿರುವಂತಹ Priyank Kharge ಅವರು ಕೂಡ ಸೇರ್ಕೊಂಡಿದ್ದಾರೆ. ಮೋದಿ ಅವರು ಕೂಡ ಕರಿಮಣಿ ಮಾಲೀಕರಾಗಿದ್ರಲ್ವಾ, ಅವ್ರಿಗೇನ್ ಗೊತ್ತು mangalasutra ದ ಬೆಲೆ ಅಂತ ಪ್ರಶ್ನೆ ಮಾಡಿದ್ದಾರೆ ಸಚಿವ Priyank Kharge ರವರು. ಪ್ರಧಾನಿ ಮೋದಿ ಅವರು ಕೂಡ ಕರಿಮಣಿ ಮಾಲೀಕ ಆಗಿದ್ದವರಲ್ವಾ, ಮೋದಿಗೆ mangalasutra ದ ಬೆಲೆ ಗೊತ್ತಾ ಅಂತ ಸಚಿವ Priyank Kharge ಪ್ರಶ್ನೆ ಮಾಡಿದ್ದಾರೆ. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಚಿವರು, ಮೊದಲು ಮೊದಲ ಹಂತದ ಚುನಾವಣೆಯಲ್ಲಿ BJP ಗೆ ನಿರೀಕ್ಷೆಗೆ ತಕ್ಕಷ್ಟು ಮತಗಳು ಬಂದಿಲ್ಲ, ಹಾಗಾಗಿ ವಿಶ್ವಗುರು ಅಂತ ಕರೆಸಿಕೊಳ್ಳುವ ಮೋದಿ ಹತಾಶರಾಗಿದ್ದಾರೆ. ಮೊದಲ ಹಂತದ ಮತದಾನದ ವೇಳೆ ಅಲ್ಪಸಂಖ್ಯಾತರ ಪರವಾಗಿದ್ದರು, ಮುಸ್ಲಿಮರ ಏಳಿಗೆ ಬಗ್ಗೆ ಮಾತನಾಡ್ತಾ ಇದ್ರು. ಆದ್ರೆ ನಾಗಪುರ ಆರ್ ಎಸ್ ಎಸ್ ಕಚೇರಿಗೆ ಮೋದಿ ಹೋಗಿ ಬಂದ ಮೇಲೆ ಏನಾಯ್ತು ಎಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು Congress ಅಧಿಕಾರಕ್ಕೆ ಬಂದ್ರೆ ಹಿಂದೂ ಮಹಿಳೆಯರ mangalasutra ಸಹ ಉಳಿಯೋದಿಲ್ಲ ಅಂತ ಮೋದಿ ಹೇಳ್ತಾ ಇದ್ದಾರಲ್ಲ, ಸೋನಿಯಾ ಗಾಂಧಿ ದೇಶಕ್ಕಾಗಿ ತಮ್ಮ mangalasutra ಬಲಿ ಕೊಟ್ಟಿದ್ದಾರೆ. ಎಲ್ ಟಿ ಟಿ ಅವರು ರಾಜೀವ್ ಗಾಂಧಿ ಅವರನ್ನ ಹತ್ಯೆ ಮಾಡಿದ್ರು. ಮೋದಿ ಅವರು ಕರಿಮಣಿ ಮಾಲೀಕರಾಗಿದ್ರಲ್ವಾ, ಮೋದಿಗೇನ್ ಗೊತ್ತು mangalasutra ದ ಬೆಲೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಜನ ಚಿನ್ನ ಆಸ್ತಿ ಪಾಸ್ತಿ ಮಾರಾಟ ಮಾಡಿದ್ದು ಮೋದಿಯ ಸರ್ಕಾರದಲ್ಲಿ ಅಥವಾ ಮೋದಿಯ ಮಾಸ್ಟರ್ ಸ್ಟ್ರೋಕ್ಗಳಿಂದ ಬೆಲೆ ಏರಿಕೆ, ಕೊರೋನಾ ವೇಳೆ ಚಿಕಿತ್ಸೆಗೋಸ್ಕರ ಜನ ತಮ್ಮ ಆಸ್ತಿ ಮಾರ್ಕೊಂಡಿದ್ದಾರೆ ಅಂತ ಕಿಡಿಕಾರಿದ್ದಾರೆ Priyank Kharge. ಈ ವರ್ಷ ಈ ಹಿಂದೆಂದೂ ಕಾಣದಂತ ಭೀಕರ ಬರಗಾಲವನ್ನ ನಮ್ಮ ಕರ್ನಾಟಕ ಕಂಡಿದೆ. ಈ ಕಾರಣದಿಂದಾಗಿ ಇದೀಗ ಸಾರ್ವಜನಿಕರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ಅಗತ್ಯ ವಸ್ತುಗಳು ಕೂಡ ಗಗನಕ್ಕೇರಿದೆ. ಜೊತೆಗೆ ಹಣ್ಣು ತರಕಾರಿಗಳ ಬೆಲೆಯಂತೂ ಕೇಳಲೇಬೇಡಿ, ಆ ಮಟ್ಟಕ್ಕೆ ಜಾಸ್ತಿ ಆಗಿದೆ. ಕ್ಯಾರೆಟ್ ಸೆಂಚುರಿ ಹೊಡೆದಿದೆ, ಬೀನ್ಸ್ ಡಬಲ್ ಸೆಂಚುರಿ. ಇನ್ನು ಹೊರಗಡೆಯಿಂದ ಬರುವ ಎಲ್ಲಾ ತರಕಾರಿಗಳ ಬೆಲೆ ಗಗನಕ್ಕೇರಿದೆ. ಇನ್ನು ಬೆಂಗಳೂರು ನಗರಕ್ಕೆ ಬರುವ ನೆರೆಯ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಂದ ಹೆಚ್ಚು ಬೀನ್ಸ್ ಮತ್ತು ಮೆಣಸಿನಕಾಯಿ ಪೂರೈಕೆ ಆಗ್ತಾ ಇತ್ತು. ಈ ಭಾಗದಲ್ಲೆಲ್ಲ ತಾಪಮಾನ ಏರಿಕೆಯಾಗಿದ್ದು ಇಳುವರಿ ಭಾರಿ ಪ್ರಮಾಣದಲ್ಲಿ ಕುಸಿತ ಕಂಡಿದೆ. ಇನ್ನು ಕ್ಯಾರೆಟ್ ತಮಿಳುನಾಡು ಭಾಗದಿಂದ ಹೆಚ್ಚು ಪೂರೈಕೆ ಆಗ್ತಾ ಇದ್ದು ಎಲ್ಲಿಯೂ ಕೂಡ ಇದೇ ಪರಿಸ್ಥಿತಿ ಹಿನ್ನೆಲೆ ಗಗನಕ್ಕೇರಿದೆ ಬೆಲೆಗಳು. ಕೇವಲ ತರಕಾರಿ ಮಾತ್ರವಲ್ಲದೆ ಹಣ್ಣುಗಳ ದರದಲ್ಲೂ ಕೂಡ ಭಾರಿ ಏರಿಕೆ ಕಂಡಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಜೂನ್ ಅಂತ್ಯದವರೆಗೂ ಇದೇ ಪರಿಸ್ಥಿತಿ ಮುಂದುವರಿಯುವ ಸಾಧ್ಯತೆ ಇದೆ. ಇನ್ನು ಜೂನ್ನಲ್ಲಿ ಈ ಬಾರಿ ಉತ್ತಮ ಮಳೆಯಾದ್ರೆ ದರ ಇಳಿಕೆಯಾಗುವ ಸಾಧ್ಯತೆ ಇದೆ ಎಂಬುದು ವ್ಯಾಪಾರಿಗಳ ಮಾತಾಗಿದೆ. ಕೆಲ ತಿಂಗಳಿನಿಂದ ಒಂದಲ್ಲ ಒಂದು ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಕಂಗೆಟ್ಟಿರುವ ಜನ ಅಗತ್ಯ ತರಕಾರಿಗಳ ಬೆಲೆ ಏರಿಕೆಯಿಂದ ಮತ್ತಷ್ಟು ಹೈರಾಣಾಗಿ ಹೋಗಿದ್ದಾರೆ. ಯಕ್ಷಗಾನ ಅಂದ್ರೇನೆ ಒಂದ್ ರೀತಿ ಮಜವಾಗಿರುತ್ತೆ ಅಥವಾ ಮನರಂಜನೆ ಜೊತೆಗೆ ಒಂದು ಪ್ರಸಂಗಗಳು ಅಥವಾ ಒಂದು ಕಥೆಯ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾರೆ. ಈ ಸಿನಿಮಾ ನಾಟಕಗಳು ಯಾವ ರೀತಿ ನಾವು ಹುಚ್ಚೆದ್ದು ನೋಡ್ತೀವೋ ಆ ಭಾಗದ ಜನ ಯಕ್ಷಗಾನ ಅಂದ್ರೆ ಅದೇ ರೀತಿ ನೋಡ್ತಾರೆ. ಆದ್ರೆ ಇದೀಗ ಆ ಯಕ್ಷಗಾನ ಲೋಕಕ್ಕೆ ಒಂದು ಭರಿಸಲಾರದಂತಹ ನಷ್ಟ ಆಗಿದೆ. ಸುಬ್ರಹ್ಮಣ್ಯ ಧಾರೇಶ್ವರ್ ಅನ್ನುವಂಥವ್ರು ಇದೀಗ ವಿಧಿವಶರಾಗಿದ್ದಾರೆ. ಈ ಕಾರಣದಿಂದ ಗಾನ ಕೋಗಿಲೆ ಅಂತ ಪ್ರಸಿದ್ಧಿಯಾಗಿದ್ದ ಯಕ್ಷಗಾನದ ಬುಡಗುತಿಟ್ಟಿನ ಶ್ರೇಷ್ಠ ಭಾಗವತ್ ಸುಬ್ರಹ್ಮಣ್ಯ ಧಾರೇಶ್ವರ್ ವಿಧಿವಶರಾಗಿದ್ದು ಅರವತ್ತೇಳನೇ ವಯಸ್ಸಿನಲ್ಲಿ ಅವರು ತೀರ್ ಹೋಗಿದ್ದಾರೆ. ಬೆಂಗಳೂರಿನ ಮನೆಯಲ್ಲಿ ಇಂದು ಬೆಳಗ್ಗೆ ಗಾನಕೋಗಿಲೆ ಎಂದೇ ಖ್ಯಾತರಾಗಿದ್ದ ಅವರು ಭೌತಿಕ ಲೋಕವನ್ನ ಬಿಟ್ಟು ಅಗಲಿದ್ದಾರೆ. ಸುಬ್ರಹ್ಮಣ್ಯ ಧಾರೇಶ್ವರ್ ಅವರ ಅಂತ್ಯಕ್ರಿಯೆ ಇಂದು ಸಂಜೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ನಾಗೂರಿನ ತಮ್ಮ ಸ್ವಗೃಹದಲ್ಲಿ ನಡೆಯಲಿದೆ. ಸುಮಾರು ನಲವತ್ತಾರು ವರ್ಷಗಳ ಕಾಲ ಯಕ್ಷಗಾನ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ ಅವರು ಪತ್ನಿ, ಪುತ್ರ, ಹವ್ಯಾಸಿ ಕಲಾವಿದ ಕಾರ್ತಿಕ್ ಹಾಗೂ ಪುತ್ರಿಯನ್ನ ಅಗಲಿದ್ದಾರೆ. ಇನ್ನು ಹೊಸ ರಾಗಗಳನ್ನ ಹೊಸ ತಾಂತ್ರಿಕತೆಯಲ್ಲಿ ಬಳಕೆ ಮಾಡಿ ಸಾವಿರದ ಒಂಬೈನೂರ ಐವತ್ತೇಳರ ಸೆಪ್ಟೆಂಬರ್ ಐದರಂದು ಜನಿಸಿದಂತಹ ಇವರು ಯಕ್ಷಗಾನದ ತಜ್ಞ ಭಾಗವತರೆಂದೇ ಗುರುತಿಸ್ಕೊಳ್ತಾ ಇದ್ರು. ಯಕ್ಷಗಾನದ ಹೊಸ ಹಾಗೂ ಹಳೆಯ ಪ್ರಸಂಗಗಳ ಪರಿಣಿತರಾಗಿದ್ರು. ಕೋಟ ಅಮೃತೇಶ್ವರಿ ಮೇಳ, ಪೆರ್ಡೂರು ಮೇಳಗಳಲ್ಲಿ ಭಾಗವತರಾಗಿ ಹೊಸ ರಾಗಗಳನ್ನ, ಹೊಸ ತಾಂತ್ರಿಕತೆಗಳನ್ನ ಯಕ್ಷಗಾನದಲ್ಲಿ ಯಶಸ್ವಿಯಾಗಿ ಬಳಸ್ಕೊಳ್ತಾ ಇದ್ರು.